Rama Nama Sundar, Rama ध्यान सुंदर, Rama Nama Sundar, Rama ध्यान सुंदर.
ಓಂ ಶ್ರೀ ರಾಮಾಯ ನಮಃ. ಸರ್ವ ಸಮಾಜ ಬಾಂಧವಾಂಕ್ ನಮಸ್ಕಾರ. ಪರಮಪೂಜ್ಯ ವಿದ್ಯಾಧೀಶ ಸ್ವಾಮಿಲೆ ದಿವ್ಯ ಸಂಕಲ್ಪ ಪರಿಪೂರ್ಣ ಕರ್ಚಿಕತಿರಿ ಏಪ್ರಿಲ್ 17, 2024 ದಕ್ಕುನು 18 ಅಕ್ಟೋಬರ್ 2025 ಪರ್ಯಂತ ರಾಮನಾಮ ಜಪ ಅಭಿಯಾನ ಚಲ್ತಾಸ್ತ. हे अभियानाचे एक जप केंद्र ब्रह्मावरचे श्री लक्ष्मी वेंकटरमण देवस्थानाचे लक्ष्मण पूर्वज जप केंद्र. ಹಂಗ ಪ್ರತಿನಿತ್ಯ ರಾಮನಾಮ ತಾರಕ ಮಹಾಮಂತ್ರ ಪಠನ್ ಚಲ್ತಾಸ್ತ. ಹಂಗ ಜುಲೈ 7 ತಾರೀಕು ಆಯ್ತಾರು ವಿಶೇಷ ಮಹಾ ಅಭಿಯಾನ ಆಯೋಜನ ಕೆಲಲಸ. हे ವಿಶೇಷ ಮಹಾ ಅಭಿಯಾನಾचे ಸೇವಾದಾರರು ಸುನ್ಕೇರಿ ನಾಯಕ್ ಕುಟುಂಬಸ್ಥರು, ಬ್ರಹ್ಮಾವರ. ಸಂಜೆ 4 ಗಂಟೆ ದಕ್ಕುನು ರಾತ್ರಿ 10:30 ಪರ್ಯಂತ ಇಕ್ರ ಪಾಳಿಂತು ರಾಮನಾಮ ತಾರಕ ಮಹಾಮಂತ್ರ ಪಠನ್ ಚಲ್ತಾಸ್ತ. ಪ್ರತಿ ಏಕ್ ಪಾಳಿ ಅರ್ಧ ಗಂಟೆಚಸ್ತ. ತಶೆಚಿ ಹಂಗ ಚಾ ವ್ಯವಸ್ಥೆ, ಲಘು ಉಪಹಾರ आणि ಭೋಜನ ಪ್ರಸಾದ ವ್ಯವಸ್ಥೆವರೆ ಕೆಲ್ಲಲಸ.
550 दिवसच पळया, खाली जप करा, ताज्यान फल मेळता मेळना हे आत्तां आलोचन करनाका. बट एक सांगताच आमी, फल अवश्य मेळता. केन्ना मेळता म्हणून आमी सांगनाची, आज मेळत की फाल्यां मेळत की अवेरा मेळत की 550 दिवस जप केले नंतर मेळत की ना. तुमकां ना जाल्यार तुमगेले चेडवांक तरी ना जाल्यार तुमगेले नातवाक तरी तुमी जप केले फायदो तरी मेळता. हे तरी आमी खंडीत आमी सांगचेक जाता, इतलो विश्वास आमकां आसा.
ಬ್ರಹ್ಮಾವರचे ಲಕ್ಷ್ಮಣ ಪೂರ್ವಜ ಜಪ ಕೇಂದ್ರಂತು ಜುಲೈ 7 ತಾರೀಕು ಆಯೋಜನ केलल तसले ಮಹಾ ಅಭಿಯಾನಂತು ಸರ್ವ ಸಮಾಜ ಬಾಂಧವನ್ ಇವನು ಭಾಗಿ ಜೌಕ ಮೋಣು ಲಕ್ಷ್ಮಣ ಪೂರ್ವಜ ಜಪ ಕೇಂದ್ರ ತರ್ಪೇನ ವಿನಂತಿ ಕರ್ತಾ ಸತಿ. ಲೋಕಾಃ ಸಮಸ್ತ ಸುಖಿನೋ ಭವಂತು. ಧನ್ಯವಾದ.